ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಗಿಲ್ಲಿ ಹವಾ ಎಟ್ಟೆಟ್ಟೈತೆ ನೀವು ನೋಡ್ಕೊಂಬರ್ರಿ ಒಂದ್ಸತಿ, ಹೆಂಗೈತಿ ನಮ್ಮ ಗಿಲ್ಲಿ ಹವಾ ನೋಡ್ರಿ.
ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನು ಬದಲಾಯಿಸುವ ತಾಕತ್ತಿರೋದು
ನಮ್ಮ ಗಿಲ್ಲಿಗೆ ಎಷ್ಟು ಮಂದಿ ಅಭಿಮಾನ ಐತಿ ನೀವು ನೋಡ್ರಿ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ನಮ್ಮ ಗಿಲ್ಲಿ ಹವಾ ಐತ್ರಿ.
ಕೇವಲ ಜೋಕರ್ಗೆ ಮಾತ್ರ.
ನೀವೇ ಒಂದು ಸಲ ವಿಚಾರ ಮಾಡಿ ನೋಡ್ರಿ, ನಮ್ಮ ಗಿಲ್ಲಿ ಪವರ್ ಎಷ್ಟೈತೆ ಅಂತ
ಮೀಟರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಯಾ ಕಡಾಯಿಸ್ಬೇಡ. ನನಗೆ ಎಮೋಷನ್ ಆಗ್ಬಿಟ್ಟೆ ನಾನು. ಮನಿಗೂ ಅಭಿಮಾನಿಗೂ ಏನ್ ವ್ಯತ್ಯಾಸ ಗೊತ್ತಾ? ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತೂ ಹೋಗಲ್ಲ.
ನೋಡ್ರಿ. ಆ ವ್ಯಕ್ತಿ ನೋಡ್ರಿ,
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ತನ್ನ ನಮ್ಮ ಗಿಲ್ಲಿ ಅಭಿಮಾನಿ ನೋಡ್ತಾ ಇರ್ಬೋದು ನೀವು, ಟ್ಯಾಟೂ ಹಾಕ್ಸೋದ ತನ್ನ ಕೈ ಮ್ಯಾಗ. ಇದರಿಂದಲೇ ಗೊತ್ತಾಗ್ತೈತಿ ನಮ್ಮ ಗಿಲ್ಲಿ ಪವರ್ ಎಷ್ಟೈತೆ ಅಂತ. ನಮ್ಮ ಗಿಲ್ಲಿಯ ಅಭಿಮಾನಿಗಳು ತಪ್ಪದೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಆಮ್ಯಾಗ ನಮ್ಮ ಗಿಲ್ಲಿ ಅಂತ ಕಮೆಂಟ್ ಮಾಡಿ, ಕಮೆಂಟ್ನಲ್ಲಿ ತಿಳಿಸಿ. ಈ ನಮ್ಮ ಗಿಲ್ಲಿ ಬಂದ ಒಂದೇ ವಾರದಲ್ಲಿ ತನ್ನ ಕ್ರೇಜನ್ನು ಹೆಚ್ಚಿಸಿಕೊಂಡು ನಮ್ಮ ಬಿಗ್ ಬಾಸ್ ಕಿರುತೆರೆಯಲ್ಲಿ ಮೊಟ್ಟ ಮೊದಲಿಗೆ ವಿನ್ನರ್ ಎಂದು ಮೊದಲ ಬಾರಿಗೆ ಅನಿಸಿಕೊಂಡಿದ್ದಾರೆ. ಇವರೇ ವಿನ್ನರ್ ಆಗುತ್ತಾರೆಂದು ಯಾವುದೇ ಸಂಶಯವಿಲ್ಲ. ನೀವು ಗಿಲ್ಲಿಯವರ ಅಭಿಮಾನಿಯಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ನಮ್ಮ ಜೈ ಗಿಲ್ಲಿ ಬಾಸ್ ಅಂತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಗಿಲ್ಲಿ ವಿನ್ನರ್ ಆಗಬೇಕೆಂದು ಎಲ್ಲರೂ ಕೂಡ ಕಾಯುತ್ತಿದ್ದೀರಿ. ಎಲ್ಲರಿಗೂ ಅಲ್ಲಿಯವರೆಗೂ ಸಿಗೋಣ. ನಮಸ್ಕಾರ, ಜೈ ಹಿಂದ್.